ಆಚಾರ್ಯ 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 ಆಚಾರ್ಯ, ಇಲ್ಲಿ ಇಲ್ಲಿ ಶುರು ಮಾಡಿ, ನೀವು ಶುರು ಮಾಡಿ.
ಹರೇ ನಮಃ.
ಹರೇ ನಮಃ.
ಇದು ನಿಧಿವನ ಅಂತ. ಹಿಂದಿನ ಕಾಲದಲ್ಲಿ ಅನೇಕ ಗೋಪಿಯರ ಯೂಥಗಳಲ್ಲಿ ಕೃಷ್ಣ ರಾಸಲೀಲೆ ಆಡಿದ್ದಾನೆ. ಈ ವೃಕ್ಷ ಪರಂಪರೆ ಏನಿದೆ, ಇದನ್ನೇ ಕುಂಜ ಕುಂಜ ಅನ್ನುವ ಶಬ್ದಗಳಿಂದ ಕರೀತಾರೆ. ಕುಂಜಗಳು ಅಂದ್ರೆ ಇವೆ. ಯತ್ಕುಂಜ ಪುರವೈರಿ ಶಾಸನ ವಧು ಅಂತೆಲ್ಲ ಗುರುರಾಜರು ವರ್ಣನೆ ಮಾಡಿದ ಕುಂಜಗಳು ಅಂದ್ರೆ ಇವುಗಳನ್ನೇ ಕುಂಜ ಅಂತ ಕರೆಯೋದು. ಇದು ಈ ವೃಕ್ಷಗಳೇನಿದೆ, ಇದು ಅವತ್ತಿನಿಂದ ಪರಂಪರೆ. ಇದನ್ನ ರಾಧೆಯರು ಅಂತ ಉಪಾಸನೆ ಮಾಡ್ತಾರೆ. ಒಳಗಡೆಗೆ ಯಾರನ್ನೂ ಬಿಡುವುದಿಲ್ಲ. ಕೆಲವರು ರಾತ್ರಿ ಇಲ್ಲಿ ರಾಸಲೀಲೆ ನಡೆಯುತ್ತೋ ಇಲ್ಲೋ ಅಂತ ಪರೀಕ್ಷೆ ಮಾಡಲಿಕ್ಕೆ ಬಂದವರು ಆಚೆ ನೀವು ಹೋಗ್ಬೇಕಾದ್ರೆ ನೋಡ್ಬೋದು, ಅವರು ಬೆಳಿಗ್ಗೆ ಆಗೋದ್ರೊಳಗಡೆ ಅವರೆಲ್ಲ ಶಿಲೆಯಾಗಿ ಹೋಗಿದ್ದಾರೆ ಅಂತ ಅವರು ಸ್ಟ್ಯಾಚುಗಳು ಮಾಡಿದ್ದಾರೆ. ಅವ್ರದ್ದು ಸಮಾಧಿಯಾಗಿ ಹೋಗಿದೆ. ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಹೋದವರಿಗೆ ಮರಣ ಆಗಿದೆ. ಇದು ಪರೀಕ್ಷೆ ಮಾಡುವ ಪ್ರಸಂಗ ಅಲ್ಲ. ವಿಶೇಷವಾಗಿ ಕೃಷ್ಣ ಅನೇಕ ಗೋಪಿಯರ ಜೊತೆಗೆ ವಿಲಾಸಗಳನ್ನು ಮಾಡಿ ಅವರಿಗೆಲ್ಲ ಮೋಕ್ಷವನ್ನು ನೀಡಿದ ಜಾಗ ಇದು. ಇದು ಅನೇಕ ವನಗಳಿದೆ. ನಿಧಿವನ, ಮಧುವನ, ನಿಕುಂಜವನ, ಇಪ್ಪತ್ತೊಂದು ವನಗಳಲ್ಲಿ ಇದು ಒಂದು ಪ್ರಧಾನವಾದ ನಿಧಿವನ. ಇದು ವಾಸ್ತವಿಕವಾಗಿ ಇದರ ಒಳಗಡೆಗೆ ನುಗ್ಗಲಿಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನಜಂಗುಳಿ ಇರುತ್ತೆ. ನಾನು ಹಿಂದೊಂದು ಬಾರಿ ಬಂದಾಗ ಈ ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ನಮಗೆ ಒಂದೂವರೆ ಗಂಟೆ ಬೇಕಾಯಿತು. ಅಷ್ಟು ಜನಗಳ ಸಮ್ಮರ್ದ ಇರುತ್ತೆ. ಇವತ್ತು ಗುರುಗಳ ದಯೆಯಿಂದ ನಾವು ಅನಾಯಾಸವಾಗಿ ಇದರ ಒಳಗಡೆಗೆ ನಾವು ಬಂದಿದ್ದೇವೆ. ವಿಶೇಷವಾಗಿ ಇಲ್ಲಿ ನೀವು ಬರ್ತಾ ನೋಡಿದ್ರಿ, ಅಲ್ಲೊಂದು ಬಾವಿ ನೋಡಿದ್ರಿ. ಬಾವಿ ನೋಡಿದಿರಲ್ವಾ? ಎಲ್ಲ ನೀವು ನೋಡ್ಕೊಂಡು ಬರಬೇಕು, ಅಲ್ಲಲ್ಲೇ ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲಿ ಒಂದು ಲಲಿತಾ ಅನ್ನುವ ಗೋಪಿಗೆ ಬಾಯಾರಿಕೆ ಆಗುತ್ತೆ ತುಂಬಾ. ನನಗೆ ನೀರು ಬೇಕು ಕೃಷ್ಣ, ನೀರು ಕೊಡು ಅಂತ ಹೇಳಿದ್ರೆ ತನ್ನ ಕೊಳಲನ್ನೇ ಹೀಗೆ ಜಜ್ಜಿ ಅದರಿಂದ ನೀರು ತೆಗಿತಾನೆ ಕೃಷ್ಣ. ಅದಕ್ಕೋಸ್ಕರ ಮಧ್ಯದಲ್ಲಿ ಬಾವಿ ಏನಿದೆ ಅದು ಕೃಷ್ಣ ಕೊಳಲನ್ನ ಒತ್ತಿರುವ ಜಾಗ. ಅದರ ಸುತ್ತ ತೀರ್ಥ ಅವತ್ತು ನಿರ್ಮಾಣ ಆಗಿತ್ತು. ಇಲ್ಲಿಯ ತನಕ ಆ ತೀರ್ಥ ಬತ್ತಲಿಲ್ಲ. ಆ ಕೃಷ್ಣ ಆ ತೀರ್ಥವನ್ನ ನಿರ್ಮಾಣ ಮಾಡಿದ ಜಾಗ ಲಲಿತಾ ಲಲಿತಾ ವಂಶಿ ತೀರ್ಥ ಅಂತ ತನ್ನ ಕೊಳಲಿಂದ ಆ ಲಲಿತೆಗೋಸ್ಕರ ನೀರನ್ನು ನಿರ್ಮಾಣ ಮಾಡಿಕೊಟ್ಟ. ಅದಾದ್ಮೇಲೆ ಹರಿದಾಸ್ ಅಂತ ಒಬ್ಬರು ತೊಡೆಯ ಮೇಲೆ ಕೃಷ್ಣನನ್ನ ಕೂಡಿಸಿಕೊಂಡಿದ್ರು. ನೋಡಿದ್ರಾ? ಒಂದು ಚಿತ್ರದಲ್ಲಿ ದಾಸರೊಬ್ಬರು ತೊಡೆಯ ಮೇಲೆ ಕೃಷ್ಣನನ್ನ ಕೂಡಿಸಿಕೊಂಡಿದ್ರು. ಅದಕ್ಕೊಂದು ಇತಿಹಾಸವನ್ನು ಹೇಳ್ತಾರೆ ಇಲ್ಲಿ. ತಾನ್ಸೇನ್ ಕಾಲದಲ್ಲಿ ಅವನು ತುಂಬಾ ದೊಡ್ಡ ಸಂಗೀತದಲ್ಲಿ ಎತ್ತಿದ ಕೈ. ಅವನು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದ, ಏಕಾಂತದಲ್ಲಿ ದೇವರ ಪ್ರೀತಿಗೋಸ್ಕರನೂ ಹೇಳ್ತಾ ಇದ್ದ. ಇಂಥ ಒಂದು ಅದ್ಭುತವಾದ ಗಾನಶಕ್ತಿ ಅವನಲ್ಲಿತ್ತು. ಅವತ್ತಿನ ರಾಜರೆಲ್ಲ ಕೇಳ್ತಾರೆ, ನಿನ್ನಲ್ಲಿರುವ ಈ ಸಂಗೀತ ವಿದ್ಯೆಯ ಗುರು ಯಾರು ಅಂತ ಕೇಳ್ತಾರೆ. ಅದಕ್ಕೆ ಏಕಾಂತದಲ್ಲಿ ದೇವರನ್ನ ಕೊಂಡಾಡುವ ಶಕ್ತಿ ನನ್ನದಲ್ಲ, ಆ ಏಕಾಂತದ ಗಾನ ಸೇವೆಯೇ ಬೇರೆ ತರ ಇರುತ್ತೆ. ಹರಿದಾಸ ಅಂತ ಒಬ್ಬ ಶ್ರೇಷ್ಠರಾದ ಜ್ಞಾನಿಗಳಿದ್ದಾರೆ, ಅವರ ಹಾಡುವ ಗಾನದ ಮುಂದೆ ನನ್ನ ಗಾನ ಯಾವುದೂ ಅಲ್ಲ ಅಂತ ಅವನ ರಾಜನಿಗೆ ಹೇಳ್ತಾನೆ.
ಅವರಿಬ್ಬರು ಏಕಾಂತದಲ್ಲಿ, ಯಾರಾದ್ರೂ ಪಬ್ಲಿಕ್ ಬಂದ್ರೆ ಅವ್ರು ಹಾಡು ಹೇಳಲ್ಲ, ಏಕಾಂತದಲ್ಲಿ ಕೃಷ್ಣನ ಹಾಡನ್ನು ಹೇಳ್ತಾ ಇರ್ತಾರೆ. ಕೃಷ್ಣ ಈ ಈ ಭೂಮಿಯಿಂದ ಎದ್ದು ಬಂದು ಅವರ ಗಾನಕ್ಕೆ ಒಲಿದು ತೊಡೆ ಮೇಲೆ ಕೂತ್ಕೊಳ್ತಾನೆ, ಅದನ್ನು ಅಲ್ಲಿ ಸೂಚನೆ ಮಾಡಿದ್ದಾರೆ. ಅಂತ ಹರಿದಾಸ ಅನ್ನುವ ಸಂತರ ಸಮಾಧಿಯ ಜಾಗ ಇಲ್ಲಿದೆ. ಆ ಸಮಾಧಿಯ ಜಾಗ ಮುಂದೆ ಇಲ್ಲಿದೆ. ಅನೇಕ ಗೋಪಿಯರು ಇಲ್ಲಿ ಕೃಷ್ಣನ ಜೊತೆಗೆ ಅಂಗಸಂಗವನ್ನು ಪಡೆದು ವಿಶೇಷವಾದ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂತ. ಈ ರಜದ ಭೂಮಿ ಅತ್ಯಂತ ಪವಿತ್ರವಾದದ್ದು. ಇಲ್ಲಿ ನರ್ತನ ಮಾಡಿದರೆ, ಕೃಷ್ಣನ ಆ ಸಂಸ್ಕಾರಗಳನ್ನು ನೆನಪು ಮಾಡಿಕೊಂಡು ನಾವು ಗಾನ ಮಾಡಿದರೆ ನಮ್ಮ ದೇಹದಲ್ಲಿ ಅಂಟಿರುವ ಪಾಪಗಳೆಲ್ಲ ಓಡಿ ಹೋಗುತ್ತಂತೆ. ನಾರದ ಪುರಾಣದಲ್ಲಿ ಅದರ ಇತಿಹಾಸವನ್ನು ಹೇಳಿದ್ದಾರೆ. ಸುಮ್ಮನೆ ವಿನೋದಕ್ಕೋಸ್ಕರ ಹೇಳ್ತಾ ಇಲ್ಲ. ಎದ್ದು ನಿಂತು ನರ್ತನ ಮಾಡಿದರೆ ದೇಹದಲ್ಲಿ ಅಂಟಿದ ಬ್ರಹ್ಮಹತ್ಯಾದಿ ಪಾಪಗಳೆಲ್ಲ ಬಿಟ್ಟು ಹೋಗುತ್ತೆ, ಪಿಶಾಚಿ ಬಾಧೆಗಳೆಲ್ಲ ಪರಿಹಾರ ಆಗುತ್ತಂತೆ. ಹಾಗಾಗಿ ಮುಂದಿನ ಕೆಲಸ ನಿಮಗೆ ಎದ್ದು ನಿಂತು ಎರಡು ಕೈಗಳನ್ನು ಮೇಲೆತ್ತಿ ದಾಕ್ಷಿಣ್ಯ ಬಿಟ್ಟು ನರ್ತನ ಮಾಡಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ನೋಡಿ, ಮುಂದೆ ಈ ತರ ನರ್ತನ ಮಾಡಿದ್ದಕ್ಕೆ ಕೃಷ್ಣ ಆ ರಾಧೆಯರ ನರ್ತನಕ್ಕೆ ವಶನಾಗಿ ತನ್ನ ಕೈಯಲ್ಲಿರುವ ಕೊಳಲನ್ನೇ ಮರೆತು ಬಿಟ್ಟಂತೆ ದೇವರು. ಆ ಕೊಳಲನ್ನ ರಾಧೆ ಬಚ್ಚಿಟ್ಕೊಳ್ಳಂತೆ. ಮುಂದೆ ಆ ದೇವಸ್ಥಾನಕ್ಕೆ ಹೋಗಿ ನೋಡಿ, ಕೃಷ್ಣನ ಕೈಯಲ್ಲಿರುವ ಕೊಳಲು ರಾಧೆಯ ಕೈಯಲ್ಲಿದೆ. ನಾವು ಗಾನದಿಂದ ದೇವರು ಮರಿತಾನೆ, ಮೈ ಮರಿತಾನೆ ಅನ್ನಲಿಕ್ಕೆ ಸಾಕ್ಷಿಯಾಗಿದೆ. ರಾಧೆ ಹೇಳ್ತಾಳೆ, ಕೃಷ್ಣ ನಿನ್ನ ಕೊಳಲು ಕೊಡಲ್ಲ, ನನ್ನ ಕೈಲಿದೆ ಅಂತ. ಹಾಗೆ ತನ್ನ ಮೈ ಮರೆತು ಆ ರಾಧೆಯರ ನರ್ತನವನ್ನು ಕೃಷ್ಣ ಇಲ್ಲಿ ನೋಡಿದ ಅನ್ನೋದಕ್ಕೆ ಸಾಂಕೇತಿಕವಾಗಿ ಮುಂದೆ ಅಲ್ಲಿ ರಾಧಾ, ಲಲಿತಾ ಅನ್ನುವ ಅನೇಕ ಗೋಪಿಯರಿದ್ದಾರೆ. ರಾಧೆಯ ಕೈಯಲ್ಲಿ ಕೃಷ್ಣನ ಕೊಳಲಿದೆ. ಕೃಷ್ಣ ಆಮೇಲೆ ಪೀಸ್ ಮಾಡಿ ಆ ಕೊಳಲನ್ನು ತೆಗೆದುಕೊಂಡ ಅಂತ ಹೀಗೆ ಮನೋಜ್ಞವಾದ ಭಾವನಾತ್ಮಕವಾದ ವಿಚಾರಗಳನ್ನು.
ಪುಣ್ಯಭೂಮಿ. ಹರಯೇ ನಮಃ.